ಹಾಗಾಗಿ ದೇವರು ಮಾತ್ರ ಹೇಳಿದ್ನ ಮಾಡ್ಬಿಟ್ರೆ ನಿಮ್ಗೆ ಆ ಕೆಂಪು ಸಮುದ್ರದಲ್ಲಿ ಒಂದು ಮಾರ್ಗ ಸಿದ್ಧ ಆಗುತ್ತೆ. ಆ ಮಾರ್ಗದಲ್ಲಿ ನೀವು ಆರಾಮಾಗಿ ಪರಲೋಕವನ್ನ ಸೇರ್ಬೋದು. ಆ ಇಸ್ರಾಯೇಲ್ ದೇಶ ಇಸ್ರಾಯೇಲ್ರಿಗೆ ಮಾತ್ರ ಕಾನಾನ್ ದೇಶ ಅದು ವಾಗ್ದಾನದ ದೇಶ. ನಮ್ಗೆ ಇಸ್ರಾಯೇಲ್ ದೇಶ ಅದು ವಾಗ್ದಾನ ದೇಶ ಅಲ್ಲ, ನಮ್ಗೆ ಡೈರೆಕ್ಟ್ ಪರಲೋಕನೇ ವಾಗ್ದಾನದ ದೇಶ ಆಗಿದೆ. ನಾವು ಯೇಸು ಎಂಬ ಮಾರ್ಗದಲ್ಲಿ ನಾವು ಯಾವಾಗ ನಡೀತೀವೋ ಆಗ ನಾವು ಪರಲೋಕ ರಾಜ್ಯಕ್ಕೆ ಬಾಧ್ಯರಾಗಿ ಹೋಗ್ತೇವೆ. ಇಲ್ಲದಿದ್ರೆ ನಾವು ಪರಲೋಕ ರಾಜ್ಯಕ್ಕೆ ಸೇರಲು ಸಾಧ್ಯ ಇಲ್ಲ. ಯಾಕಂದ್ರೆ ಯೇಸು ಹೇಳ್ತಾ ಇದ್ದಾನೆ, ನಾನೇ ಮಾರ್ಗ, ನನ್ನ ಮುಖಾಂತರವಾಗಿ ನೀವು ನನ್ನ ದಾರಿಯಲ್ಲಿ ನನ್ನ ಹಿಂಬಾಲಿಸಿ ಬರ್ತಾ ಇರುವುದಾದ್ರೆ ಮಾತ್ರ ನೀವು ಆ ಪರಲೋಕ ರಾಜ್ಯಕ್ಕೆ ಸೇರುವವರಾಗಿರ್ತೀರ. ಆ ಪರಲೋಕನೇ ನಾವು ಸ್ವರ್ಗ ಎಂಬುದಾಗಿ ಎಲ್ಲ ಕರೆಯೋದು. ಯೇಸುನ ಬಿಟ್ಟು ನಾವು ಬೇರೆ ಮಾರ್ಗದಲ್ಲಿ ನಡೆಯಿದ್ರೆ ಅಲ್ಲಿ ಯೇಸು ಪರಲೋಕಕ್ಕೆ ದಾರಿ ಆಗಿರಲ್ಲ, ಸೈತಾನನೇ ದಾರಿ ಆಗಿರ್ತಾನೆ. ಅವನ ದಾರಿಯಲ್ಲಿ ನಾವು ನಡೆಯೋದಾದ್ರೆ ನಾವು ಹೋಗುವಂತ ಸೇರುವ ಜಾಗ ಅದು ನರಕವಾಗಿರುತ್ತೆ. ಆದ್ರಿಂದ ಯೇಸು ಹೇಳ್ತಾ ಇದ್ದಾನೆ, ನಾನು ಸತ್ಯ ದಾರಿಯಾಗಿದ್ದೇನೆ, ನೀವು ನನ್ನ ದಾರಿಯಲ್ಲಿ ಬನ್ನಿ ಎಂಬುದಾಗಿ. ಆಮೇನ್, ಹಲ್ಲೆಲೂಯಾ.
Hallelujah.
ಆದ್ರಿಂದ ನಾವು ಯೇಸುವಿನ ದಾರಿಯಲ್ಲಿ ಪ್ರತಿದಿನವೂ ನಡೀತಾ ಇರ್ಬೇಕು. ಯೇಸುವಿನ ಜೊತೆಗೆ ನಾವು ಜೀವಿಸುವವರಾಗಿರ್ಬೇಕು. ಯೇಸುವಿನ ಸಂಗಡ ನಾವು ಪ್ರಾರ್ಥನೆ ಮಾಡುವವರಾಗಿರ್ಬೇಕು. ಆತನ ವಾಕ್ಯಗಳನ್ನ ಧ್ಯಾನಿಸುವವರಾಗಿರ್ಬೇಕು. ಇದು ನಮ್ಮನ್ನ ಯೇಸುವಿನಲ್ಲಿ ಇನ್ನೂ ಹೆಚ್ಚಾಗಿ ನಡೆಯುವಂತೆ ನಮ್ಗೆ ಸಹಾಯ ಮಾಡುತ್ತೆ, ಉತ್ತೇಜನ ಸಿಗುವಂತೆ ನಮ್ಗೆ ಆಶೀರ್ವಾದವಾಗಿರುತ್ತೆ. ನಾವು ಯಾವಾಗಲೂ ದೇವರ ವಾಕ್ಯವನ್ನ ಧ್ಯಾನ ಮಾಡ್ತಾ ಇರ್ಬೇಕು. ಯಾಕಂದ್ರೆ ವಾಕ್ಯ ನಮ್ಮನ್ನ ಪರಿಶುದ್ಧ ಮಾಡ್ತಾ ಇರುತ್ತೆ. ಯಾಕಂದ್ರೆ ಪರಲೋಕದಲ್ಲಿ ಯಾರು ಸೇರ್ತಾರೆ ಅಂದ್ರೆ ಪರಿಶುದ್ಧ ಆದವರು ಮಾತ್ರ ಸೇರ್ತಾರೆ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತೆ. ಹಾಗಾದ್ರೆ ನಾವು ಪರಿಶುದ್ಧ ಆಗ್ಬೇಕಂದ್ರೆ ನಮಗೆ ವಾಕ್ಯ ಇರ್ಬೇಕು. ವಾಕ್ಯವು ನಮಗೆ ಅದು ಇಬ್ಬಾಯಿ ಕತ್ತಿಯಂತೆ, ಅದು ನಮ್ಮನ್ನ ಪರಿಶುದ್ಧ ಮಾಡ್ತಾ ಇರುತ್ತೆ. ನಾವು ಪ್ರತಿ ದಿನವೂ ಪ್ರತಿ ವಾರಗಳು ಕೂಡ ದೇವರ ವಾಕ್ಯನ ಧ್ಯಾನಿಸುವುದಾದ್ರೆ, ಅದನ್ನ ಕೇಳ್ತಾ ಇರುವುದಾದ್ರೆ ಆ ವಾಕ್ಯ ನಮ್ಮನ್ನ ಪರಿಶುದ್ಧ ಮಾಡ್ತಾ ಇರುತ್ತೆ.
Amen.
Hallelujah.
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 ಆದ್ರೆ ಈ ವಾಕ್ಯ ಕೇಳದೆ ಇರೋರು ಇನ್ನು ಬೇರೆ ವಿಷಯಗಳನ್ನ ಕೇಳ್ತಾ ಇರ್ತಾರೆ. ಆ ವಿಷಯಗಳು ಲೋಕದ ವಿಷಯಗಳು, ಅದು ನಮ್ಮನ್ನ ಪರಿಶುದ್ಧ ಮಾಡಲ್ಲ, ಅದು ನಮ್ಮನ್ನ ಪಾಪದಲ್ಲಿ ಸಿಕ್ಕಾಕೋ ತರ ಅದು ನಮ್ಮನ್ನ ಮಾಡ್ತಾ ಇರುತ್ತೆ. ಹಲ್ಲೆಲೂಯಾ.
Hallelujah.
ಆದ್ರಿಂದ ನಾವು ಲೋಕದ ಮಾತುಗಳನ್ನ ಜಾಸ್ತಿ ಕೇಳ್ತಾ ಇದೀವ, ದೇವರ ವಾಕ್ಯಗಳನ್ನ ಜಾಸ್ತಿ ಕೇಳ್ತಾ ಇದೀವ ಎಂಬುದಾಗಿ ನಾವು ಪ್ರತಿದಿನ ನಮ್ಮನ್ನ ನಾವು ಪರಿಶೀಲಿಸಿಕೊಳ್ಳುವವರಾಗಿರ್ಬೇಕು. ಯಾಕೆಂದ್ರೆ ದೇವರ ವಾಕ್ಯ, ದೇವರ ಮಾತು, ದೇವರ ಸಂಗಡ ನಾವು ನಡೆಯುವುದು, ಜೀವಿಸೋದು, ಪ್ರಾರ್ಥಿಸೋದು, ಇದೆಲ್ಲ ನಮ್ಮನ್ನ ಪರಿಶುದ್ಧವಾದ ಮಾರ್ಗದಲ್ಲಿ ನಡೆಸುತ್ತಾ ಯೇಸುವಿನ ಮಾರ್ಗದಲ್ಲಿ ನಾವು ನಡೆಯುವಂತೆ ಸುಲಭವಾಗಿ ನಮ್ಗೆ ಸಹಾಯವಾಗುತ್ತೆ. ಇದರಿಂದ ನಾವು ಪರಲೋಕ ರಾಜ್ಯಕ್ಕೆ ಸೇರುವಂತ ಕೃಪೆಯನ್ನ ದೇವರು ಯೇಸುವಿನ ಮುಖಾಂತರವಾಗಿ ನಮಗೆ ಸಿದ್ಧಪಡಿಸಿದ್ದಾನೆ. ಆದ್ರಿಂದ ಯೇಸು ಹೇಳ್ತಾ ಇದ್ದಾನೆ, ನಾನೇ ಮಾರ್ಗವಾಗಿದ್ದೇನೆ ಎಂಬುದಾಗಿ.